ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಾಯವ್ಯ ಸಂಹಿತೆಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಮಹಾದೇವನು ಪಾರ್ವತಿಗೆ ಪಂಚಾಕ್ಷರ ಮಂತ್ರದ ವಿಶೇಷವನ್ನು, ಅದರೊಂದಿಗೆ ಉಪಯೋಗಿಸಬೇಕಾದ ಕರನ್ಯಾಸ ಅಂಗನ್ಯಾಸಾದಿ ವಿನಿಯೋಗಗಳನ್ನು ತಿಳಿಸಿದ ನಂತರ ಈ ಅಧ್ಯಾಯದಲ್ಲಿ ಗುರುವಿನಿಂದ ಮಂತ್ರ ಪಡೆಯುವ ಹಾಗೂ ಅದನ್ನು ಜಪಿಸುವ ವಿಧಿಯನ್ನು, ಜಪದ ಮಹಿಮೆಯನ್ನು, ಪಂಚಾಕ್ಷರ ಮಂತ್ರದ ವಿಶೇಷತೆಯ ವರ್ಣನೆಯನ್ನು ಮಾಡುತ್ತಿರುವನು. ಮಹಾದೇವನು ಹೇಳುತ್ತಾನೆ, ವರಾನನೆ ಪಾರ್ವತಿಯನ್ನು ಕುರಿತು, ಅಜ್ಞಾಹೀನ ಅಜ್ಞಾಹೀನ ಕ್ರಿಯಾಹೀನ ಶ್ರದ್ಧಾಹೀನ ಹಾಗೂ ವಿಧಿಯ ಪಾಲನೆಗಾಗಿ ಅವಶ್ಯಕ ದಕ್ಷಿಣೆಯಿಂದ ಹೀನವಾದ ಜಪವು ಸದಾ ನಿಷ್ಫಲವಾಗುತ್ತದೆ. ನನ್ನ ಸ್ವರೂಪಭೂತ ಮಂತ್ರವು ಆಜ್ಞಾ ಸಿದ್ಧ, ಕ್ರಿಯಾ ಸಿದ್ಧ, ಶ್ರದ್ಧಾ ಸಿದ್ಧವಾಗುವುದರ ಜೊತೆಗೆ ದಕ್ಷಿಣೆಯಿಂದ ಕೂಡಿದ್ದರೆ ಅದರ ಸಿದ್ಧಿಯಾಗುತ್ತದೆ ಮತ್ತು ಅದರಿಂದ ಮಹಾನ್ ಫಲವು ಪ್ರಾಪ್ತವಾಗುತ್ತದೆ. ಶಿಷ್ಯನಾದವನು ಮೊದಲು ತತ್ವವೇತ್ತ ಆಚಾರ್ಯ, ಜಪಶೀಲ, ಸದ್ಗುಣ ಸಂಪನ್ನ, ಧ್ಯಾನಯೋಗ ಪರಾಯಣ ಬ್ರಾಹ್ಮಣ ಗುರುವಿನ ಸೇವೆ ಮಾಡುತ್ತಾ ಮನಸ್ಸಿನಲ್ಲಿ ಶುದ್ಧ ಭಾವವನ್ನಿರಿಸುತ್ತಾ ಪ್ರಯತ್ನಪೂರ್ವಕ ಅವರನ್ನು ಸಂತುಷ್ಟಗೊಳಿಸಬೇಕು. ಬ್ರಾಹ್ಮಣ ಸಾಧಕನು ತನ್ನ ಮನಸ್ಸು, ವಾಣಿ, ಶರೀರ, ಧನದಿಂದ ಆಚಾರ್ಯರನ್ನು ಪೂಜಿಸಬೇಕು. ಅವನು ಶ್ರೀಮಂತನಾಗಿದ್ದರೆ ಗುರುಗಳಿಗೆ ಭಕ್ತಿ ಭಾವದಿಂದ ಆನೆ, ಕುದುರೆ, ರಥ, ರತ್ನ, ಕ್ಷೇತ್ರ, ಮನೆ ಮುಂತಾದವುಗಳನ್ನು ಅರ್ಪಿಸಬೇಕು. ತನ್ನ ಸಿದ್ಧಿಯನ್ನು ಬಯಸುವವನು ಧನದಲ್ಲಿ ಲೋಭವನ್ನು ತೋರಿಸಬಾರದು. ಅನಂತರ ಎಲ್ಲ ಸಾಮಗ್ರಿಗಳಿಂದ ತನ್ನನ್ನು ಗುರುವಿನ ಸೇವೆಯಲ್ಲಿ ಅರ್ಪಿಸಿಕೊಳ್ಳಬೇಕು. ಹೀಗೆ ಯಥಾಶಕ್ತಿ ನಿಶ್ಚಲ ಭಾವದಿಂದ ಗುರುವಿನ ಪೂಜೆಯನ್ನು ವಿಧಿವತ್ತಾಗಿ ಮಾಡಿ ಗುರುಗಳಿಂದ ಮಂತ್ರವನ್ನು ಹಾಗೂ ಜ್ಞಾನದ ಉಪದೇಶವನ್ನು ಕ್ರಮವಾಗಿ ಗ್ರಹಣ ಮಾಡಬೇಕು. ಶಿಷ್ಯನು ಒಂದು ವರ್ಷದವರೆಗೆ ಸೇವೆಯನ್ನು ಮಾಡಿ ಗುರುವನ್ನು ಸಂತೋಷಪಡಿಸಬೇಕು. ಸೇವೆಯಲ್ಲಿ ಉತ್ಸಾಹಿತನಾಗಿ ಅಹಂಕಾರ ರಹಿತನಾಗಿ ಉಪವಾಸಪೂರ್ವಕ ಸ್ನಾನ ಮಾಡಿ ಶುದ್ಧನಾಗಿರಬೇಕು. ಮತ್ತೆ ಗುರುವು ವಿಶೇಷ ಶುದ್ಧಿಗಾಗಿ ಪೂರ್ಣ ಕಲಶದಲ್ಲಿ ಇರಿಸಿದ ಪವಿತ್ರ ದ್ರವ್ಯಯುಕ್ತ ಮಂತ್ರಶುದ್ಧ ಜಲದಿಂದ ಸ್ನಾನ ಮಾಡಿಸಿ ಚಂದನ, ಪುಷ್ಪ, ಮಾಲೆ, ವಸ್ತ್ರ ಮತ್ತು ಆಭೂಷಣಗಳಿಂದ ಅಲಂಕರಿಸಿ ಅವನನ್ನು ಸುಂದರ ವೇಷಭೂಷಣಗಳಿಂದ ವಿಭೂಷಿತಗೊಳಿಸಬೇಕು.
ಅನಂತರ ಶಿಷ್ಯನಿಂದ ಬ್ರಾಹ್ಮಣರ ಮೂಲಕ ಪುಣ್ಯಾಹವಾಚನ ಮತ್ತು ಬ್ರಾಹ್ಮಣರ ಪೂಜೆಯನ್ನು ಮಾಡಿಸಿ ಸಮುದ್ರ ತಟದಲ್ಲಿ, ನದಿ ತೀರದಲ್ಲಿ, ಗೋಶಾಲೆಯಲ್ಲಿ, ದೇವಾಲಯದಲ್ಲಿ, ಯಾವುದೇ ಪವಿತ್ರ ಸ್ಥಾನದಲ್ಲಿ ಅಥವಾ ಮನೆಯಲ್ಲಿ ಸಿದ್ಧಿದಾಯಕ ಕಾಲ ಬಂದಾಗ ಶುಭ ತಿಥಿ, ಶುಭ ನಕ್ಷತ್ರ ಹಾಗೂ ಸರ್ವ ದೋಷರಹಿತ ಶುಭಯೋಗದಲ್ಲಿ ಗುರುವು ತನ್ನ ಶಿಷ್ಯನಿಗೆ ಅನುಗ್ರಹಪೂರ್ವಕ ವಿಧಿಗನುಸಾರವಾಗಿ ತನ್ನ ಜ್ಞಾನವನ್ನು ದಯಪಾಲಿಸಬೇಕು. ಏಕಾಂತ ಸ್ಥಾನದಲ್ಲಿ ಅತ್ಯಂತ ಪ್ರಸನ್ನ ಚಿತ್ತರಾಗಿ ಗಟ್ಟಿಯಾಗಿ ನಮ್ಮಿಬ್ಬರ ಅಂದರೆ ಶಿವ ಪಾರ್ವತಿಯರ ಉತ್ತಮ ಮಂತ್ರಗಳನ್ನು ಶಿಷ್ಯನಿಂದ ಹೇಳಿಸಬೇಕು. ಪದೇ ಪದೇ ಹೇಳಿಸಿ ಶಿಷ್ಯನಿಗೆ ನಿನ್ನ ಕಲ್ಯಾಣವಾಗಲಿ, ಮಂಗಲವಾಗಲಿ, ಶುಭವಾಗಲಿ, ಪ್ರಿಯವಾಗಲಿ ಎಂದು ಆಶೀರ್ವದಿಸಬೇಕು. ಈ ಪ್ರಕಾರವಾಗಿ ಗುರುವಿನಿಂದ ಮಂತ್ರ ಮತ್ತು ಆಜ್ಞೆಯನ್ನು ಪಡೆದು ಶಿಷ್ಯನು ಏಕಾಗ್ರಚಿತ್ತನಾಗಿ ಸಂಕಲ್ಪ ಮಾಡಿ ಪುರಶ್ಚರಣ ಪೂರ್ವಕ ಪ್ರತಿದಿನವೂ ಆ ಮಂತ್ರವನ್ನು ಜಪಿಸುತ್ತಾ ಇರಬೇಕು. ಅವನು ಬದುಕಿ ಇರುವವರೆಗೆ ಅನನ್ಯ ಭಾವದಿಂದ ತತ್ಪರತಾಪೂರ್ವಕ ನಿತ್ಯವೂ ಒಂದು ಸಾವಿರದ ಎಂಟು ಮಂತ್ರಗಳನ್ನು ಜಪ ಮಾಡುತ್ತಾ ಇರಬೇಕು. ಹೀಗೆ ಮಾಡುವವನು ಪರಮ ಗತಿಯನ್ನು ಪಡೆಯುವನು. ಪ್ರತಿದಿನವೂ ಸಂಯಮದಿಂದ ಇದ್ದು ಕೇವಲ ರಾತ್ರಿಯಲ್ಲಿ ಮಾತ್ರ ಭೋಜನ ಮಾಡುತ್ತಾ ಮಂತ್ರದ ಅಕ್ಷಗಳಿರು ಅಕ್ಷರಗಳಿರುವಷ್ಟು ಲಕ್ಷಗಳಷ್ಟು ನಾಲ್ಕು ಪಟ್ಟು ಅಂದರೆ ಇಪ್ಪತ್ತು ಲಕ್ಷ, ಅಂದರೆ ಅಲ್ಲಿರುವ ಅಕ್ಷರಗಳು ಐದು, ಅದರ ನಾಲ್ಕು ಪಟ್ಟು ಅಂದರೆ ಇಪ್ಪತ್ತು, ಅದರ ಲಕ್ಷ ಅಂದರೆ ಅಷ್ಟು ಅಕ್ಷರಗಳಿರುವಷ್ಟು ಲಕ್ಷಗಳನ್ನು ನಾಲ್ಕು ಪಟ್ಟು ಎಂದರೆ ಒಟ್ಟು ಇಪ್ಪತ್ತು ಲಕ್ಷವನ್ನು ಆದರದಿಂದ ಜಪವನ್ನು ಪೂರ್ಣಗೊಳಿಸಿದವನು ಪೌರಶ್ಚರಣಿಕ ಎಂದು ಕರೆಸಲ್ಪಡುವನು. ಪುರಶ್ಚರಣ ಪೂರ್ವಕ ಪ್ರತಿದಿನ ಜಪ ಮಾಡುವವನಿಗೆ ಸಮಾನನಾದವನು ಈ ಲೋಕದಲ್ಲಿ ಬೇರೆ ಯಾರೂ ಇಲ್ಲ. ಅವನು ಸಿದ್ಧಿದಾಯಕ ಸಿದ್ಧನಾಗುವನು. ಸಾಧಕನಾದವನು ಶುದ್ಧ ದೇಶದಲ್ಲಿ ಸ್ನಾನ ಮಾಡಿ ಸುಂದರ ಆಸನದಲ್ಲಿ ಕುಳಿತು ಹೃದಯದಲ್ಲಿ ನಿನ್ನೊಂದಿಗೆ ಶಿವನಾದ ನನ್ನನ್ನು ಮತ್ತು ನ ತನ್ನ ಗುರುವನ್ನು ಚಿಂತಿಸುತ್ತಾ ಉತ್ತರ ಅಥವಾ ಪೂರ್ವದ ಕಡೆಗೆ ಮುಖ ಮಾಡಿ ಮೌನ ಭಾವದಿಂದ ಚಿತ್ತವನ್ನು ಏಕಾಗ್ರಗೊಳಿಸಿ ದಹನ, ಪ್ಲಾವನ ಮೊದಲಾದವುಗಳಿಂದ ಐದು ತತ್ವಗಳನ್ನು ಶೋಧಿಸಿ ಮಂತ್ರದ ನ್ಯಾಸ ಮಾಡಬೇಕು. ಬಳಿಕ ಸಕಲೀಕರಣದ ಕ್ರಿಯೆಯನ್ನು ನೆರವೇರಿಸಿ ಪ್ರಾಣ ಅಪಾನಗಳನ್ನು ನಿಯಮನ ಮಾಡಿ ನಮ್ಮಿಬ್ಬರ ಸ್ವರೂಪಗಳನ್ನು ಧ್ಯಾನ ಮಾಡಬೇಕು. ವಿದ್ಯಾಸ್ಥಾನ, ನನ್ನ ರೂಪ, ಋಷಿ, ಛಂದ, ದೇವತ, ಬೀಜ, ಶಕ್ತಿ ಹಾಗೂ ಮಂತ್ರದ ವಾಚ್ಯಾರ್ಥರೂಪಿ ಪರಮೇಶ್ವರನಾದ ನನ್ನನ್ನು ಸ್ಮರಿಸಿ ಪಂಚಾಕ್ಷರಿಯ ಜಪ ಮಾಡಬೇಕು. ಮಾನಸ ಜಪವು ಉತ್ತಮವಾಗಿದೆ, ಉಪಾಂಶು ಜಪ ಮಧ್ಯಮವಾಗಿದೆ ಹಾಗೂ ವಾಚಿಕ ಜಪವು ಅವುಗಳಿಗಿಂತ ಕೆಳಗಿನ ದರ್ಜೆಯದೆಂದು ತಿಳಿಯಲಾಗಿದೆ.
ಇಲ್ಲಿ ಮಾನಸಿಕ ಮಾನಸ ಜಪವೆಂದರೆ ಮನಸ್ಸಿನಲ್ಲಿಯೇ ಮಂತ್ರವನ್ನು ಹೇಳಿಕೊಳ್ಳುವುದು. ಅದಕ್ಕೆ ಅತ್ಯಂತ ಉತ್ತಮವಾದಂತಹ ಆ ಆ ವಿಷಯ ಜಪವನ್ನು ಮಾಡುವಾಗ ಮನಸ್ಸು ಕೇಂದ್ರೀಕೃತವಾಗಿರಬೇಕು. ಇಲ್ಲವಾದರೆ ತುಟಿಗಳನ್ನು ಅಲುಗಿಸುವ ಮೂಲಕ ಉಪಾಂಶ ಜಪವನ್ನು ಮಾಡಬಹುದು, ಅಥವಾ ವಾಚಿಕ ಬಾಯಿ ಬಿಟ್ಟು ಆ ಮಂತ್ರವನ್ನು ಹೇಳಿಕೊಳ್ಳುತ್ತಾ ಜಪವನ್ನು ಮಾಡಬಹುದು. ಅದು ಕೆಳಗಿನ ದರ್ಜೆಯದೆಂದು ತಿಳಿಯಲಾಗಿದೆ. ಹೀಗೆ ಆಗಮಾರ್ಥ ವಿಶಾರದ ವಿದ್ವಾಂಸರ ಮಾತಾಗಿದೆ. ಉಚ್ಚ ನೀಚ ಸ್ವರದಿಂದ ಕೂಡಿದ ಸ್ಪಷ್ಟ ಮತ್ತು ಅಸ್ಪಷ್ಟ ಪದಗಳಿಂದ ಹಾಗೂ ಅಕ್ಷರಗಳಿಂದ ಮಂತ್ರವನ್ನು ನಾಲಿಗೆಯಿಂದ ಗಟ್ಟಿಯಾಗಿ ಉಚ್ಚರಿಸುವ ಜಪವನ್ನು ವಾಚಿಕ ಎಂದಾಗಿದೆ. ಕೇವಲ ಜಿಹ್ವ ಮಾತ್ರ ಆಡಿಸುತ್ತಾ ಬೇರೆಯವರಿಗೆ ಕೇಳಿಸದಂತೆ ಮೆಲ್ಲಗೆ ಅಕ್ಷರಗಳನ್ನು ಉಚ್ಚರಿಸುತ್ತಾ ಆಗುವ ಜಪವನ್ನು, ಇದರಲ್ಲಿ ತುಟಿಯೂ ಕೂಡ ಅಲುಗಾಡಬಹುದು, ಇದನ್ನು ಉಪಾಂಶು ಎಂದಾಗಿದೆ. ಅಕ್ಷರ ಪಂಕ್ತಿಯ ಒಂದು ವರ್ಣದಿಂದ ಇನ್ನೊಂದು ವರ್ಣ, ಒಂದು ಪದದಿಂದ ಇನ್ನೊಂದು ಪದ, ಶಬ್ದ ಮತ್ತು ಅರ್ಥವನ್ನು ಮನಸ್ಸಿನಲ್ಲೇ ಚಿಂತನ ಮಾತ್ರವಾಗುವಂತಹ ಜಪವನ್ನು ಮಾನಸವೆಂದು ಹೇಳಲಾಗಿದೆ. ವಾಚಿಕ ಜಪವು ಒಂದು ಪಟ್ಟು ಫಲ ಕೊಟ್ಟರೆ ಉಪಾಂಶು ಜಪವು ನೂರು ಪಟ್ಟು ಫಲವನ್ನು ಕೊಡುವುದು. ಮಾನಸ ಜಪದ ಫಲ ಸಾವಿರ ಪಟ್ಟು ಎಂದು ಹೇಳಲಾಗಿದೆ. ಹಾಗೂ ಸಗರ್ಭ ಜಪವು ಅದಕ್ಕಿಂತಲೂ ನೂರು ಪಟ್ಟು ಹೆಚ್ಚು ಫಲವನ್ನು ಕೊಡುವುದು. ಪ್ರಾಣಾಯಾಮ ಪೂರ್ವಕ ಆಗುವ ಜಪವನ್ನು ಸಗರ್ಭವೆಂದು, ಅಂದರೆ ಪ್ರಾಣಾಯಾಮ ಮಾಡಿ ಸಂಕಲ್ಪವನ್ನು ಮಾಡಿ ಮಾಡುವಂತಹ ಜಪವನ್ನು ಸಗರ್ಭವೆಂದು ಹೇಳುತ್ತಾರೆ. ಅಗರ್ಭ ಜಪದಲ್ಲಿಯೂ ಕೂಡ ಆದಿ ಮತ್ತು ಅಂತ್ಯದಲ್ಲಿ ಪ್ರಾಣಾಯಾಮ ಮಾಡುವುದು ಶ್ರೇಷ್ಠವೆಂದು ಹೇಳಲಾಗಿದೆ. ಅಂದರೆ ಹಾಗೆ ಪ್ರಾಣಾಯಾಮ ಮಾಡದೇ ಇದ್ದರೂ ಆದಿ ಅಂತ್ಯದಲ್ಲಿ ಪ್ರಾಣಾಯಾಮ ಮಾಡಿದಾಗ ಅದು ಶ್ರೇಷ್ಠವಾದುದೆಂದು ತಿಳಿಯಲಾಗುತ್ತದೆ. ಮಂತ್ರಾರ್ಥ ತಿಳಿದ ಬುದ್ಧಿವಂತ ಸಾಧಕನು ಪ್ರಾಣಾಯಾಮ ಮಾಡುವಾಗ ನಲವತ್ತು ಬಾರಿ ಮಂತ್ರವನ್ನು ಸ್ಮರಿಸಬೇಕು. ಹೀಗೆ ಮಾಡುವುದರಲ್ಲಿ ಅಸಮರ್ಥನಾದವನು ತನ್ನ ಶಕ್ತಿಗನುಸಾರವಾಗಿ ಎಷ್ಟು ಸಾಧ್ಯವೋ ಅಷ್ಟು ಮಂತ್ರಗಳನ್ನು ಮಾನಸಿಕ ಜಪ ಮಾಡಬೇಕು. ಐದು, ಮೂರು ಅಥವಾ ಒಮ್ಮೆ ಅಗರ್ಭ ಅಥವಾ ಸಗರ್ಭ ಪ್ರಾಣಾಯಾಮ ಮಾಡಲಿ. ಇವೆರಡರಲ್ಲಿ ಸಗರ್ಭ ಪ್ರಾಣಾಯಾಮ ಶ್ರೇಷ್ಠವೆಂದು ತಿಳಿಯಲಾಗಿದೆ. ಸಗರ್ಭಕ್ಕಿಂತಲೂ ಧ್ಯಾನ ಸಹಿತ ಜಪವು ಸಾವಿರ ಪಟ್ಟು ಫಲವನ್ನು ಕೊಡುವುದು. ಅಂದರೆ ಜಪ ಮಾಡುವಾಗ ಪ್ರಾಣಾಯಾಮಾದಿ ಸಂಕಲ್ಪವನ್ನು ಮಾಡಿಕೊಂಡು ಮಾನಸಿಕವಾಗಿ ಜಪ ಮಾಡುವಾಗ ಧ್ಯಾನವನ್ನೂ ಅಲ್ಲಿಯೇ ಇಟ್ಟುಕೊಂಡು, ಆ ಜಪದಲ್ಲಿಯೇ ಇಟ್ಟುಕೊಂಡು ಮಾಡತಕ್ಕಂತಹ ಧ್ಯಾನವು ಸಾವಿರ ಪಟ್ಟು ಫಲವನ್ನು ಕೊಡುವುದು. ಈ ಐದು ಪ್ರಕಾರದ ಜಪಗಳಲ್ಲಿ ಯಾವುದಾದರೂ ಒಂದು ಜಪವನ್ನು ತನ್ನ ಶಕ್ತಿಗನುಸಾರವಾಗಿ ಮಾಡಬೇಕು. ಅಂದರೆ ವ್ಯಕ್ತಿಯ ಸಾಧ್ಯತೆಯ ಮೇಲೆ, ಅಂದರೆ ಅವರಿಗೆ ಯಾವುದೆಲ್ಲವೂ ಸಾಧ್ಯವಾಗುವುದೋ ಆ ಮಟ್ಟಿಗೆ ಯಾವುದಾದರೂ ಒಂದು ವಿಧದಲ್ಲಿ ವಿಧದಲ್ಲಿ ಆ ವಿಧಾನದಲ್ಲಿ ಜಪವನ್ನು ಶಕ್ತಿಗನುಸಾರವಾಗಿ ಮಾಡಬೇಕು. ಬೆರಳುಗಳಿಂದ ಜಪವನ್ನು ಎಣಿಸುವುದು ಒಂದು ಪಟ್ಟು ಎಂದು ಹೇಳಲಾಗಿದೆ. ಗೆರೆಗಳಿಂದ ಎಣಿಸುವುದು ಎಂಟು ಪಟ್ಟು ಉತ್ತಮವೆಂದು ತಿಳಿಯಬೇಕು. ಕಾಷ್ಟಮಣಿಗಳ ಮಾಲೆಯಿಂದ ಸಾವಿರ ಪಟ್ಟು, ಸ್ಫಟಿಕ ಮಾಲೆಯಿಂದ ಹತ್ತು ಸಾವಿರ ಪಟ್ಟು, ಮುತ್ತುಗಳ ಮಾಲೆಯಿಂದ ಲಕ್ಷ ಪಟ್ಟು, ಪದ್ಮಾಕ್ಷಗಳಿಂದ ಹತ್ತು ಲಕ್ಷ ಪಟ್ಟು, ಸುವರ್ಣ ಮಣಿಗಳಿಂದ ಎಣಿಸಿದರೆ ಕೋಟಿ ಪಟ್ಟು ಹೆಚ್ಚು ಲಾಭವೆಂದು ತಿಳಿಸಲಾಗಿದೆ. ಇದು ಜಪದ ಸಂಖ್ಯೆಯನ್ನು ಗುರುತಿಟ್ಟುಕೊಳ್ಳಲು ಮಾಡುವಂತಹ ವಿಧಾನಗಳು. ದರ್ಬೆಯ ಗಂಟುಗಳಿಂದ ದರ್ಭೆಯ ಗಂಟುಗಳಿಂದ ಹಾಗೂ ರುದ್ರಾಕ್ಷದಿಂದ ಎಣಿಸಿದರೆ ಅನಂತ ಪಟ್ಟು ಫಲದ ಪ್ರಾಪ್ತಿ ಎಂದು ತಿಳಿಸಲಾಗಿದೆ. ಮೂವತ್ತು ರುದ್ರಾಕ್ಷದ ಮಣಿಗಳಿಂದ ತಯಾರಿಸಿದ ಮಾಲೆಯು ಜಪಕರ್ಮದಲ್ಲಿ ಧನವನ್ನು ಕೊಡುವುದು. ಇಪ್ಪತ್ತೇಳು ಮಣಿಗಳ ಮಾಲೆಯು ಪುಷ್ಟಿದಾಯಕ ಮತ್ತು ಇಪ್ಪತ್ತೈದು ಮಣಿಗಳ ಮಾಲೆಯು ಮುಕ್ತಿದಾಯಿನಿಯಾಗಿದೆ. ಹದಿನೈದು ರುದ್ರಾಕ್ಷಗಳ ಮಾಲೆಯು ಅಭಿಚಾರ ಕರ್ಮದಲ್ಲಿ ಫಲದಾಯಕವಾಗಿದೆ. ಜಪಕರ್ಮದಲ್ಲಿ ಅಂಗುಷ್ಟವನ್ನು ಮೋಕ್ಷದಾಯಕವೆಂದು ತಿಳಿಯಬೇಕು ಮತ್ತು ತರ್ಜನಿ ಅಂದರೆ ತೋರು ಬೆರಳನ್ನು ಶತ್ರುನಾಶಕ, ಮಧ್ಯಮ ಬೆರಳನ್ನು ಧನವನ್ನು ಕೊಡುವುದು ಹಾಗೂ ಅನಾಮಿಕೆಯು ಶಾಂತಿ ಕರುಣಿಸುವುದು. ಒಂದು ನೂರ ಎಂಟು ಮಣಿಗಳ ಮಾಲೆಯು ಉತ್ತಮೋತ್ತಮವೆಂದು ತಿಳಿಯಲಾಗಿದೆ. ನೂರು ಮಣಿಗಳ ಮಾಲೆ ಉತ್ತಮ ಮತ್ತು ಐವತ್ತು ಮಣಿಗಳ ಮಾಲೆ ಮಧ್ಯಮವಾಗಿದೆ. ಐವತ್ತ ನಾಲ್ಕು ಮಣಿಗಳ ಮಾಲೆ ಮನೋಹಾರಿಣಿ ಹಾಗೂ ಶ್ರೇಷ್ಠವೆಂದು ಹೇಳಲಾಗಿದೆ. ಈ ವಿಧವಾದ ಮಾಲೆಗಳಿಂದ ಜಪ ಮಾಡಬೇಕು. ಆ ಜಪವನ್ನು ಯಾರಿಗೂ ತೋರಿಸಬಾರದು. ಕಿರುಬೆರಳು ಅಕ್ಷರಶಃ ಅಂದರೆ ಜಪದ ಫಲವನ್ನು ಕಿರುಬೆರಳು ಅಕ್ಷರಿಣಿ ಎಂದು ತಿಳಿಯಲಾಗಿದೆ. ಅಂದರೆ ಅದು ಜಪದ ಫಲವನ್ನು ನಾಶ ಮಾಡುವುದಿಲ್ಲ. ಅದಕ್ಕಾಗಿ ಜಪಕರ್ಮದಲ್ಲಿ ಕಿರುಬೆರಳು ಅತ್ಯಂತ ಶುಭವಾಗಿದೆ. ಬೇರೆ ಬೆರಳುಗಳೊಂದಿಗೆ ಅಂಗುಷ್ಟದಿಂದ ಜಪ ಮಾಡಬೇಕು. ಏಕೆಂದರೆ ಅಂಗುಷ್ಟವಿಲ್ಲದೆ ಮಾಡಿದ ಜಪ ನಿಷ್ಫಲವಾಗುತ್ತದೆ. ಮನೆಯಲ್ಲಿ ಮಾಡಿದ ಜಪವನ್ನು ಸಮಾನ ಅಥವಾ ಒಂದು ಪಟ್ಟು ಎಂದು ತಿಳಿಯಬೇಕು. ಗೋಶಾಲೆಯಲ್ಲಿ ಅದರ ಫಲ ನೂರು ಪಟ್ಟು ಆಗುತ್ತದೆ. ಪವಿತ್ರ ವನ ಅಥವಾ ಉದ್ಯಾನದಲ್ಲಿ ಮಾಡಿದ ಜಪದ ಫಲ ಸಾವಿರ ಪಟ್ಟು ಎಂದು ಹೇಳಲಾಗಿದೆ. ಪವಿತ್ರ ಪರ್ವತದಲ್ಲಿ ಹತ್ತು ಸಾವಿರ ಪಟ್ಟು, ನದಿ ತೀರದಲ್ಲಿ ಲಕ್ಷ ಪಟ್ಟು, ದೇವಾಲಯದಲ್ಲಿ ಕೋಟಿ ಪಟ್ಟು ಮತ್ತು ನನ್ನ ಸನ್ನಿಧಿಯಲ್ಲಿ ಆದ ಜಪವನ್ನು ಅನಂತ ಪಟ್ಟು ಎಂದು ಹೇಳಲಾಗಿದೆ. ಸೂರ್ಯ, ಅಗ್ನಿ, ಗುರು, ಚಂದ್ರ, ದೀಪ, ಜಲ, ಬ್ರಾಹ್ಮಣ ಮತ್ತು ಹಸುವಿನ ಬಳಿಯಲ್ಲಿ ಮಾಡಿದ ಜಪವು ಶ್ರೇಷ್ಠವಾಗುತ್ತದೆ.
ಪೂರ್ವಾಭಿಮುಖವಾಗಿ ಮಾಡಿದ ಜಪವು ವಶೀಕರಣದಲ್ಲಿ, ದಕ್ಷಿಣಾಭಿಮುಖ ಜಪವು ಅಭಿಚಾರ ಕರ್ಮದಲ್ಲಿ ಸಫಲತೆಯಾಗುವುದು. ಪಶ್ಚಿಮಾಭಿಮುಖ ಜಪವು ಧನದಾಯಕವೆಂದು ತಿಳಿಯಬೇಕು. ಉತ್ತರಾಭಿಮುಖ ಜಪವು ಶಾಂತಿದಾಯಕವಾಗಿದೆ. ಸೂರ್ಯ, ಅಗ್ನಿ, ಬ್ರಾಹ್ಮಣ, ದೇವತೆ ಹಾಗೂ ಇತರ ಶ್ರೇಷ್ಠ ಪುರುಷರ ಬಳಿ ಅವರ ಕಡೆಗೆ ಬೆನ್ನು ಮಾಡಿ ಜಪ ಮಾಡಬಾರದು. ತಲೆಗೆ ಮುಂಡಾಸು ಕಟ್ಟಿಕೊಂಡು ಅಂಗಿಯನ್ನು ತೊಟ್ಟು ಬತ್ತಲೆಯಾಗಿ ಕೂದಲು ಬಿಚ್ಚಿ ಕತ್ತಿಗೆ ಬಟ್ಟೆಯನ್ನು ಸುತ್ತಿಕೊಂಡು ಅಶುದ್ಧ ಕೈಗಳಿಂದ ಶರೀರದಿಂದ ಅಶುದ್ಧನಾಗಿ ವಿಲಪಿಸುತ್ತಾ ಎಂದು ಜಪ ಮಾಡಕೂಡದು. ಜಪ ಮಾಡುವಾಗ ಕ್ರೋಧ, ಮದ, ಸೀನುವುದು, ಉಗುಳುವುದು, ಆಕಳಿಸುವುದು, ನಾಯಿ ಅಥವಾ ನೀಚ ಪುರುಷರ ಕಡೆಗೆ ನೋಡುವುದು ವರ್ಜಿತವಾಗಿದೆ. ಯಾವಾಗಲಾದರೂ ಹಾಗೆ ಸಂಭವಿಸಿದರೆ ಆಚಮನ ಮಾಡಬೇಕು. ಅಥವಾ ನಿನ್ನೊಂದಿಗೆ ನನ್ನ ಅಂದರೆ ಪಾರ್ವತೀ ಸಹಿತ ಶಿವನನ್ನು ಸ್ಮರಿಸಬೇಕು, ಅಥವಾ ಗ್ರಹ ನಕ್ಷತ್ರಗಳನ್ನು ದರ್ಶಿಸಬೇಕು, ಅಥವಾ ಪ್ರಾಣಾಯಾಮ ಮಾಡಬೇಕು. ಆಸನವಿಲ್ಲದೆ ಕುಳಿತು ಮಲಗಿ ನಡೆದಾಡುವಾಗ ನಿಂತುಕೊಂಡು ಜಪ ಮಾಡಬಾರದು. ದಾರಿಯಲ್ಲಿ, ರಸ್ತೆಯಲ್ಲಿ, ಅಪವಿತ್ರ ಸ್ಥಾನದಲ್ಲಿ, ಕತ್ತಲಿನಲ್ಲಿಯೂ ಜಪ ಮಾಡಬಾರದು. ಎರಡೂ ಕಾಲು ಚಾಚಿ ಕುಕ್ಕುರುಗಾಲಿನಲ್ಲಿ ಕುಳಿತು ವಾಹನವೇರಿ ಅಥವಾ ಮಂಚವೇರಿ ಚಿಂತೆಯಿಂದ ವ್ಯಾಕುಲನಾಗಿ ಜಪ ಮಾಡಬಾರದು. ಶಕ್ತಿ ಇರ ಶಕ್ತಿ ಇದ್ದರೆ ಇವೆಲ್ಲ ನಿಯಮಗಳನ್ನು ಪಾಲಿಸುತ್ತಾ ಜಪ ಮಾಡಬೇಕು ಮತ್ತು ಅಶಕ್ತನಾದವನು ಯಥಾಶಕ್ತಿ ಜಪ ಮಾಡಬೇಕು. ಈ ವಿಷಯದಲ್ಲಿ ಹೆಚ್ಚು ಹೇಳುವುದರಿಂದ ಏನು ಲಾಭ? ಸಂಕ್ಷೇಪವಾಗಿ ನನ್ನ ಮಾತನ್ನು ಕೇಳು. ಸದಾಚಾರಿ ಮನುಷ್ಯನು ಶುದ್ಧ ಭಾವದಿಂದ ಜಪ ಧ್ಯಾನ ಮಾಡಿ ಕಲ್ಯಾಣಕ್ಕೆ ಭಾಗಿಯಾಗುತ್ತಾನೆ. ಆಚಾರವು ಪರಮ ಧರ್ಮವಾಗಿದೆ. ಆಚಾರವು ಉತ್ತಮ ಧನವಾಗಿದೆ. ಆಚಾರವು ಶ್ರೇಷ್ಠ ವಿದ್ಯೆಯಾಗಿದೆ. ಆಚಾರವೇ ಪರಮ ಗತಿಯಾಗಿದೆ. ಆಚಾರಹೀನ ಮನುಷ್ಯನು ಜಗತ್ತಿನಲ್ಲಿ ನಿಂದಿತನಾಗುತ್ತಾನೆ ಮತ್ತು ಪರಲೋಕದಲ್ಲಿಯೂ ಸುಖಿಯಾಗುವುದಿಲ್ಲ. ಅದಕ್ಕಾಗಿ ಎಲ್ಲರೂ ಆಚಾರವಂತರಾಗಬೇಕು. ವೇದಜ್ಞ ವಿದ್ವಾಂಸರು ವೇದಶಾಸ್ತ್ರಕ್ಕನುಸಾರವಾಗಿ ಯಾವ ವರ್ಣಕ್ಕೆ ಯಾವ ಕರ್ಮವನ್ನು ವಿಹಿತವೆಂದು ತಿಳಿಸಿರುವರು, ಆ ವರ್ಣದ ಮನುಷ್ಯನು ಅದೇ ಕರ್ಮವನ್ನು ಸಮ್ಯಕ್ ಆಚರಣ ಮಾಡಬೇಕು. ಅದೇ ಅವನ ಸದಾಚಾರವಾಗಿದೆ, ಬೇರೆಯದಲ್ಲ. ಸತ್ಪುರುಷರು ಅದನ್ನು ಆಚರಿಸುವರು, ಆದ್ದರಿಂದ ಅದು ಸದಾಚಾರವೆಂದು ಹೇಳುವರು. ಈ ಸದಾ ಆ ಸದಾಚಾರದ ಮೂಲ ಕಾರಣವು ಆಸ್ತಿಕತೆಯಾಗಿದೆ. ಮನುಷ್ಯನು ಆಸ್ತಿಕನಾಗಿದ್ದರೆ ಪ್ರಮಾದಾದಿಗಳಿಂದ ಸದಾಚಾರದಿಂದ ಎಂದಾದರೂ ಭ್ರಷ್ಟನಾದರೂ ದೂಷಿತನಾಗುವುದಿಲ್ಲ. ಆದ್ದರಿಂದ ಸದಾ ಆಸ್ತಿಕತೆಯ ಆಶ್ರಯವನ್ನು ಪಡೆಯಬೇಕು. ಇಹಲೋಕದಲ್ಲಿ ಸತ್ಕರ್ಮ ಮಾಡುವುದರಿಂದ ಸುಖ ಮತ್ತು ದುಷ್ಕರ್ಮ ಮಾಡುವುದರಿಂದ ದುಃಖವಾಗುವಂತೆಯೇ ಪರಲೋಕದಲ್ಲಿ ಆಗುವುದು. ಈ ವಿಶ್ವಾಸವನ್ನು ಆಸ್ತಿಕತೆ ಎಂದು ಹೇಳುತ್ತಾರೆ.
ಸದಾಚಾರಹೀನ, ಪತಿತ ಅಥವಾ ಮತ್ತು ಅತ್ಯಂತ್ಯಜರ ಉದ್ಧಾರ ಕೂಡ ಮಾಡಲಿಕ್ಕಾಗಿ ಕಲಿಯುಗದಲ್ಲಿ ಪಂಚಾಕ್ಷರಿ ಮಂತ್ರದಿಂದ ಮಿಗಿಲಾದ ಬೇರೆ ಯಾವುದೇ ಉಪಾಯವಿಲ್ಲ. ನಡೆದಾಡುವಾಗ, ನಿಂತಿರುವಾಗ, ಸ್ವೇಚ್ಛಾನುಸಾರ ಕರ್ಮ ಮಾಡುವಾಗ ಅಪವಿತ್ರ ಅಥವಾ ಪವಿತ್ರ ಪುರುಷನು ಜಪ ಮಾಡಿದರೂ ಈ ಮಂತ್ರವು ನಿಷ್ಫಲವಾಗುವುದಿಲ್ಲ. ಅಂತ್ಯಜ, ಮೂರ್ಖ, ಮೂಢ, ಪತಿತ, ಮರ್ಯಾದಾರಹಿತ ಮತ್ತು ನೀಚನಿಗಾಗಿಯೂ ಈ ಮಂತ್ರವು ನಿಷ್ಫಲವಾಗುವುದಿಲ್ಲ. ಯಾವುದೇ ಅವಸ್ಥೆಯಲ್ಲಿದ್ದ ಮನುಷ್ಯನೂ ಕೂಡ ನನ್ನಲ್ಲಿ ಉತ್ತಮ ಭಕ್ತಿ ಭಾವವನ್ನಿರಿಸಿದರೆ ಅವನಿಗೆ ಆ ಮಂತ್ರವು ನಿಸ್ಸಂದೇಹವಾಗಿ ಸಿದ್ಧವಾಗಿಯೇ ಆಗುವುದು. ಆದರೆ ಬೇರೆ ಯಾರಿಗೂ ಅದು ಸಿದ್ಧವಾಗಲಾರದು. ಪ್ರಿಯೆ, ಈ ಮಂತ್ರಕ್ಕಾಗಿ ಲಗ್ನ, ತಿಥಿ, ನಕ್ಷತ್ರ, ವಾರ, ಯೋಗ ಮುಂತಾದವುಗಳನ್ನು ಹೆಚ್ಚಿಗೆ ವಿಚಾರ ಮಾಡಬೇಕಾಗಿಲ್ಲ. ಈ ಮಂತ್ರವು ಎಂದೂ ಸುಪ್ತವಾಗುವುದಿಲ್ಲ, ಸದಾ ಜಾಗೃತವಾಗಿಯೇ ಇರುತ್ತದೆ. ಈ ಮಹಾಮಂತ್ರವು ಎಂದೂ ಯಾರಿಗೂ ಶತ್ರುವಾಗುವುದಿಲ್ಲ. ಇದು ಸದಾ ಸುಸಿದ್ಧ, ಸಿದ್ಧ ಅಥವಾ ಸಾಧ್ಯವೇ ಆಗಿದೆ. ಸಿದ್ಧ ಗುರುವಿನ ಉಪದೇಶದಿಂದ ಪ್ರಾಪ್ತವಾದ ಮಂತ್ರವನ್ನು ಸುಸಿದ್ಧವೆಂದು ಹೇಳುವರು. ಅಸಿದ್ಧ ಮಂ ಗುರುಗಳು ಕೊಟ್ಟ ಮಂತ್ರವೂ ಕೂಡ ಸಿದ್ಧವೆಂದು ಹೇಳಲಾಗಿದೆ. ಕೇವಲ ಪರಂಪರೆಯಿಂದ ಪ್ರಾಪ್ತವಾದ ಯಾವುದೇ ಗುರುವಿನಿಂದ ಉಪದೇಶ ಪಡೆಯದ ಮಂತ್ರವು ಸಾಧ್ಯವಾಗುತ್ತದೆ. ನನ್ನಲ್ಲಿ, ಮಂತ್ರದಲ್ಲಿ ಹಾಗೂ ಗುರುಗಳಲ್ಲಿ ಅತಿಶಯ ಶ್ರದ್ಧೆಯನ್ನು ಇರಿಸುವವನಿಗೆ ದೊರೆತ ಮಂತ್ರವು ಯಾವುದೇ ಗುರುವಿನಿಂದ ಸಾಧಿತವಾಗಿರಲಿ, ಅಸಾಧಿತನಾಗಿರಲಿ, ಸಿದ್ಧವಾಗಿಯೇ ಇರುತ್ತದೆ. ಇದರಲ್ಲಿ ಸಂಶಯವೇ ಇಲ್ಲ. ಅದಕ್ಕಾಗಿ ಅಧಿಕಾರಿಯ ದೃಷ್ಟಿಯಿಂದ ವಿಘ್ನದಿಂದ ಕೂಡಿದ ಇತರ ಮಂತ್ರಗಳನ್ನು ತ್ಯಜಿಸಿ ವಿದ್ವಾಂಸನು ಸಾಕ್ಷಾತ್ ಪರಮಾವಿದ್ಯೆ ಪಂಚಾಕ್ಷರಿಯನ್ನು ಆಶ್ರಯಿಸಬೇಕು. ಬೇರೆ ಮಂತ್ರಗಳು ಸಿದ್ಧವಾಗುವುದರಿಂದಲೂ ಈ ಮಂತ್ರವು ಸಿದ್ಧವಾಗುವುದಿಲ್ಲ. ಆದರೆ ಈ ಮಹಾಮಂತ್ರವು ಸಿದ್ಧವಾದಾಗ ಇತರ ಮಂತ್ರಗಳು ಅವಶ್ಯವಾಗಿ ಸಿದ್ಧವಾಗುತ್ತವೆ. ಮಹೇಶ್ವರಿ, ಬೇರೆ ದೇವತೆಗಳು ಪ್ರಾಪ್ತರಾದರೂ ನಾನು ಪ್ರಾಪ್ತನಾಗುವುದಿಲ್ಲ. ಆದರೆ ನಾನು ಅಂದರೆ ಶಿವನು ಪ್ರಾಪ್ತನಾದಾಗ ಎಲ್ಲ ದೇವತೆಗಳ ಪ್ರಾಪ್ತಿಯೂ ಆಗುವುದು. ಇದೇ ನ್ಯಾಯವು ಇವೆಲ್ಲ ಮಂತ್ರಗಳಿಗೂ ಅನ್ವಯಿಸುವುದು. ಎಲ್ಲ ಮಂತ್ರಗಳಲ್ಲಿ ಇರುವ ದೋಷಗಳು ಈ ಮಂತ್ರದಲ್ಲಿ ಇಲ್ಲ. ಏಕೆಂದರೆ ಈ ಮಂತ್ರವು ಜಾತಿಯೇ ಮುಂತಾದವುಗಳನ್ನು ಅಪೇಕ್ಷಿಸದೆ ಪ್ರವೃತ್ತವಾಗುತ್ತದೆ. ಹೀಗಿದ್ದರೂ ಸಣ್ಣ ಪುಟ್ಟ ತುಚ್ಛ ಫಲಕ್ಕಾಗಿ ಸಾಮಾನ್ಯವಾಗಿ ಈ ಮಂತ್ರವನ್ನು ವಿನಿಯೋಗಿಸಬಾರದು. ಏಕೆಂದರೆ ಈ ಮಂತ್ರವು ಮಹಾನ್ ಫಲವನ್ನು ಕೊಡುವಂತಹುದು. ಉಪಮನ್ಯುವು ಹೇಳುವರು, ಯದುನಂದನನೇ, ಶ್ರೀಕೃಷ್ಣನನ್ನು ಕುರಿತು ಈ ಪ್ರಕಾರ ತ್ರಿಶೂಲಧಾರಿ ಮಹಾದೇವನು ಮೂರು ಲೋಕಗಳ ಹಿತಕ್ಕಾಗಿ ಸಾಕ್ಷಾತ್ ಮಹಾದೇವಿ ಪಾರ್ವತಿಗೆ ಈ ಪಂಚಾಕ್ಷರ ಮಂತ್ರದ ವಿಧಿಯನ್ನು ತಿಳಿಸಿದ್ದನು. ಏಕಾಗ್ರ ಚಿತ್ತನಾಗಿ ಭಕ್ತಿಭಾವದಿಂದ ಈ ಪ್ರಸಂಗವನ್ನು ಕೇಳುವವನು ಹೇಳುವವನು ಎಲ್ಲ ಪಾಪಗಳಿಂದ ಮುಕ್ತನಾಗಿ ಪರಮ ಗತಿಯನ್ನು ಪಡೆಯುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.